ಕೆ ಡಿ ಮ್ಯೂಸಿಕ್ಕಿಗೆ ಇನ್ವೆಸ್ಟ್ ಮಾಡಿರೋದ್ರಲ್ಲಿ ಒಂದು ದೊಡ್ಡ ಸಿನಿಮಾನೇ ಕನ್ನಡದಲ್ಲಿ ತೆಗಿಬೋದು. ಬರೀ ಮ್ಯೂಸಿಕ್ಗೆ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ. ಈ ಭಗವಂತನ ಇಚ್ಛೆ ಇಲ್ಲದೆ ಒಂದು ಹುಲ್ಕಡ್ಡಿನೂ ಅಲ್ಲಾಡೋದಿಲ್ಲ ಅಂತ ಕೇಳಿದ್ದೀವಿ. ಅದೇ ರೀತಿ ಪ್ರೇಮ್ ಸರ್ ಮ್ಯೂಸಿಕ್ ಅವರ ಆಲ್ಬಮಲ್ಲಿ ಪ್ರೇಮ್ ಸರ ಒಂದು ಅನುಮತಿ ಇಲ್ಲದೆ ಒಂದು ಸ್ಟ್ರಿಂಗು ಕೂಡ ಅಲ್ಲಾಡೋದಿಲ್ಲ ಮ್ಯೂಸಿಕಲ್ಲಿ. ಸೊ ಆ ಪ್ರತಿಯೊಂದು ಸ್ವರಕ್ಕೆ ಪ್ರತಿಯೊಂದು ಸ್ವರಕ್ಕೆ ಅಥವಾ ನೀವು ಏನೇನು ಸೌಂಡ್ ಕೇಳ್ತಾ ಇದ್ದೀರ ಪ್ರತಿಯೊಂದು ವಿಷಯಕ್ಕೂ ಅವರೊಬ್ಬರೇ ಓನರು, ಅವರಿಂದನೇ ಅದು ಸಾಧ್ಯ ಆಗಿರೋದು. ನಾನು ಅವರು ಏನೇನು ಹೇಳಿದ್ದಾರೆ ಆ ಹಾದಿನಲ್ಲಿ ನಡೆದಿದ್ದೀನಿ ಅಷ್ಟೇ. ಯಾಕಂದರೆ ಕಂಪೋಸಿಂಗಿಂದ ಹಿಡಿದು ಅವರ ಸಿನಿಮಾದಲ್ಲಿ ಟ್ರ್ಯಾಕ್ ಸಿಂಗರು ಕೂಡ ಅವರೇನೆ. ಕೀಬೋರ್ಡ್ ಒಂದು ನಾನು ನುಡಿಸ್ತಾ ಇದ್ದೀನಿ, ಅದು ಬಿಟ್ಟರೆ ಅದು ಅವರೇ ನುಡಿಸ್ಬಿಡ್ತಾರೆ. ಅದಕ್ಕೆ ಸರ್ ಅದನ್ನು ಮಾತ್ರ ಕಲ್ತ್ಕೊಬೇಡಿ ಸರ್ ಅಂತ ಬಿಟ್ಟು, ಯಾಕಂದರೆ ಪೆನ್ನು ಪೇಪರ್ ಇಟ್ಕೊಂಡು ಕೂತ್ಕೊಂಡ್ರೆ ಟಕ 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 ಅಂತ ಲಿರಿಕ್ಸ್ ಹೋಗ್ತಾ ಇರುತ್ತೆ. ಮಗ ತಗೋ ತಗೋ ಟೇಕ್ ಮಾಡು ಟೇಕ್ ಮಾಡು ಅಂತ ಮೈಕ್ ಹೇಳುತ್ತೆ. ಮೈಕ್ ಮುಂದೆ ಹಾಡೋದು ಅವರೇನೆ. ಮಿಕ್ಸಿಂಗ್ ಮಾಡ್ತಾ ಇದ್ದಾಗಲೂ ಇಲ್ಲ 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 ಇದು ಎದೆಗೆ ಗುದ್ದಬೇಕು ಅಂತ ಹೇಳಿ ಅದನ್ನು ಅದನ್ನು ಪ್ರತಿಯೊಂದು ಸರ್ ಏನಂದರೆ ಒಂದು ವಿಷಯ ಚಿಕ್ಕ ಪೀಸ್ ಆಫ್ ಮ್ಯೂಸಿಕ್ ಇದ್ರೂ ನನಗೆ ವಾಟ್ಸಪ್ಪಲ್ಲಿ ಕಳಿಸ್ಬಿಡು ಕೇಳ್ಬಿಟ್ಟು ಮಾಡ್ತೀನಿ ಅಂತ ಇವತ್ತವರೆಗೂ ಹೇಳೇ ಇಲ್ಲ. ಅವ್ರು ವಿಜಯನಗರದಿಂದ ಹೆಬ್ಬಾಳಕ್ಕೆ ಆ ಟ್ರಾಫಿಕಲ್ಲಿ ಬರ್ತಾರೆ. ಆ್ಯಂಡ್ ಈ ಹಾಡು ಪರ್ಟಿಕ್ಯುಲರ್ ಕಂಪೋಸಿಂಗಿಂದ ಮೊನ್ನೆ ಬಾಂಬೆನಲ್ಲಿ ಇವಾಗ ನೀವೇನು ಕೇಳಿದ್ರೆ ಅಟ್ಮಾಸ್ ಮಿಕ್ಸು, ಅಲ್ಲಿವರೆಗೂ ಒಬ್ಬ ವ್ಯಕ್ತಿ ಸುಮ್ಮನೆ ಒಂದು ಕಂಬ ಥರ ನಿಂತಿದ್ರು, ಸ್ಕ್ರೀನ್ ಮುಂದೆ ಒಂದು ಸಿಂಹ ಥರ ನಿಂತಿದ್ರು. ಅದೆಲ್ಲ ಕ್ರೆಡಿಟ್ಸ್ ನಿಮಗೆ ಹೋಗುತ್ತೆ ಸರ್. ಚೆನ್ನಾಗಿರುತ್ತೆ, ಹಂಗೆ ಬೈತಾರೆ. ಯಾಕಂದರೆ ನನಗೆ ಒಂದು ತುಂಬ ಎಮೋಷ್ನಲ್ ಆಗಿ ಹೇಳ್ಬೇಕಂದ್ರೆ ಒಂದು ಅಣ್ಣನ, ಸರ್ ಒಂದು ನಿಮಿಷ ರೀ, ನಾನು ಈ ಕರೋನಾ ಟೈಮಲ್ಲಿ ನಮ್ಮ ಅಣ್ಣನ ಕಳ್ಕೊಂಡೆ, ಬಟ್ ಆ ಸ್ಥಾನ ತುಂಬಿದ್ದಾರೆ ನನ್ನ ಲೈಫಲ್ಲಿ ಪ್ರೇಮ್ ಸರ್.